TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳ ವಿಶೇಷವಾಗಿ ಈ ಎಕ್ಕದ ಗಿಡದಿಂದ ಏನು ಕಾಣುತ್ತಾ ಇದೆ, ಈ ಎಕ್ಕದ ಗಿಡದಿಂದ ಯಾವ ರೀತಿಯಲ್ಲಿ ಆರ್ಥಿಕವಾದಂಥ ಸಮಸ್ಯೆಗಳನ್ನು ನಾವು ಪರಿಹರಿಸ್ಕೊಳ್ಬೋದು. ಉದಾಹರಣೆಗೆ ವಿಪರೀತವಾಗಿ ಸಾಲ, ಹೋಗಿದ್ದ ಕೆಲಸ ಆಗೋದಿಲ್ಲ, ಕೆಲಸ ಕಾರ್ಯ ಬಹಳಷ್ಟು ಕಠಿಣವಾಗಿ ಮಾಡ್ತಾ ಇರ್ತೀರ, ಆದರೂ ಕೂಡ ನಿಮ್ಮ ಕೆಲಸದಲ್ಲಿ ಸ್ಪಷ್ಟತೆ ಇದ್ದರೂ ಆದ್ದರಿಂದ ಉತ್ಪನ್ನ ಆದಾಯ ಇಲ್ಲದೆ ಹತಾಶಾದಾಯಕವಾದಂಥ ಜೀವನ ವ್ಯವಸ್ಥೆ ಸ್ಥಿತಿಗತಿಗಳು ಕಂಡು ಬರ್ತಾ ಇರುತ್ತೆ ಒಂದು. ಇದ್ರ ಜೊತೆಗೆ ಏನಂತಂದರೆ ಹಣಕಾಸಿನ ಮುಗ್ಗಟ್ಟು, ಸಾಲದಂತಹ ಬಾಧೆ, ಬಂಡವಾಳ ಹಾಕಿರ್ತೀರ, ಏನೋ ಒಂದು ಮಾಡಿರ್ತೀರ, ಸಾಲ ತೊಗೊಂಡಿರ್ತೀರ, ಸಾಲ ತೀರಿಸ್ಲಿಕ್ಕಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಮನೆ ಮಠದಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆ, ಇದ್ದಿದ್ದು ಮಾರ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ, ಅಥವಾ ಮನುಷ್ಯನಿಗೆ ಒಂದು ರೀತಿಯಲ್ಲಿ ನಿತ್ರಾಣ ಮಾಡುತ್ತೆ. ಈ ಸಾಲ ಅಂಥದ್ದೇನಿದೆ ಪೆಡಂಭೂತ ಇದ್ದಂಗೆ ಅದು. ಆ ಮನುಷ್ಯನನ್ನು ಒಂದು ಸಲ ಆವರಿಸ್ಕೊಂಡ್ರೆ ಅವನ ಜನ್ಮತಃ ಅವನು ಇಪ್ಪಿ ಹಿಂಡೆ ನರಳಿ ನರಳಾಟ ಕೊಡುವಂಥ ಒಂದು ವ್ಯವಸ್ಥೆ ಪ್ರಕಾರ ಇದು ನಡ್ಕೊಂಡು ಹೋಗ್ತಾ ಇರುತ್ತೆ. ಈ ಆರ್ಥಿಕವಾದಂತಹ ಬಾಧೆ, ಹಣಕಾಸಿನ ಸಮಸ್ಯೆಯಿಂದ ತಾವು ನರಳಾಟ ಅಥವಾ ಅದರಿಂದ ಸಂಕಷ್ಟದಲ್ಲಿ ತೀವ್ರತರನಾಗಿ ಸಿಕ್ಕಾಕೊಂಡಿದ್ರೆ ನಾವೇನು ಮಾಡ್ಬೋದು? ತಂತ್ರ ಪರಿಹಾರದ ಬಗ್ಗೆ ನಾವು ನೋಡೋದಾದರೆ ನೋಡಿ, ತಂತ್ರ ಪರಿಹಾರದಲ್ಲಿ ವಿಶೇಷವಾಗಿ ಬಹಳಷ್ಟು ವಿಧಿ ವಿಧಾನಗಳು, ಅನುಷ್ಠಾನಗಳು ಬೇರೆ ಬೇರೆ ಸ್ವರೂಪವಾಗಿ ಬಂದೇ ಬರ್ತವೆ. ಆದರೆ ನಮಗೆ ಅನುಕೂಲ ಆಗಿರ್ತಕ್ಕಂಥದ್ದು ನಮ್ಮ ಒಂದು ಕೈ ಅಥವಾ ನಮ್ಮ ಕಣ್ಣೋಟದಲ್ಲಿ ನಡೆಯುವಂಥ ಒಂದು ಸಣ್ಣ ಪುಟ್ಟ ವಿಧಿವಿಧಾನಗಳನ್ನು ಆದಷ್ಟು ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೇನೆ. ಇಲ್ಲಿ ವಿಷಯ ಏನಂತಂದರೆ, ನಾವು ಸಾಕಷ್ಟು ಪೂಜೆ ಪುನಸ್ಕಾರ ಅನುಷ್ಠಾನ ಮಾಡಲಿಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥದ್ದು, ಅಥವಾ ಆ ಅನುಷ್ಠಾನ ಮಾಡಲಿಕ್ಕೆ ಹಣ ಖರ್ಚಾಗ್ಬೋದು, ಸಮಯ ಖರ್ಚಾಗ್ಬೋದು, ಅಥವಾ ವಿಧಿ ವಿಧಾನದ ಕೊರತೆಗಳು, ತಿಳುವಳಿಕೆ ಅಥವಾ ಜ್ಞಾನ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ. ಇಂತಹ ಸಂದರ್ಭದಲ್ಲಿ ಈ ಸಣ್ಣ ಪುಟ್ಟ ಪರಿಹಾರಗಳೇನಿದ್ದಾವೆ ನಿಮ್ಮ ಒಂದು ಬದುಕಿನಲ್ಲಿ ಲಯ ತರುತ್ತೆ, ಹಣಕಾಸಿನ ಮುಗ್ಗಟ್ಟನ್ನು ತಡೆ ಹಿಡಿಯುತ್ತೆ, ಹಾಗೆ ಆರ್ಥಿಕವಾದಂತಹ ಬಲ ಮತ್ತು ತೀವ್ರತರನಾಗಿ ಏನು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಸಾಲದಂತಹ ಒಂದು ಬಾಧೆಗಳಿಂದ, ಆ ಒಂದು ಎಲ್ಲ ಸಮಸ್ಯೆಗಳಿಂದ ತಾವು ಹೊರಗಡೆ ಬರಲಿಕ್ಕೆ ಇದು ವಿಶೇಷವಾಗಿ ಪರಿಹಾರ, ರಹದಾರಿ ಹಾಗೆ ಚೈತನ್ಯ ಕೊಡ್ತಕ್ಕಂಥ ಒಂದು ಮಾರ್ಗ ಇದಾಗಿದೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಈ ಒಂದು ತಂತ್ರ ಪರಿಹಾರದಲ್ಲಿ ಅಥವಾ ವಿಶೇಷವಾಗಿ ಸುಲಭವಾಗಿರ್ತಕ್ಕಂಥ ಪರಿಹಾರ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಕಾಣ್ತಾ ಇರತಕ್ಕಂಥ ಎಕ್ಕದ ಒಂದು ಗಿಡ, ಇದರ ಎಲೆ ಆಗಿರ್ಬೋದು, ಮೇಲ್ಗಡೆ ಇರ್ತಕ್ಕಂಥ ಹೂವು ಆಗಿರ್ಬೋದು, ಹಾಗೆ ಇದರ ಒಂದು ಸ್ವಲ್ಪ ಕಾಂಡ, ಇದರ ಸಮೇತವಾಗಿ ತಾವು ಇದನ್ನು ತೆಗೆದುಕೊಂಡು ಒಂದು ಕಪ್ಪು ಬಟ್ಟೆಯಲ್ಲಿ, ಆ ಕಪ್ಪು ಬಟ್ಟೆಯಲ್ಲಿ ಇದನ್ನು ತಾವು ಒಂದು ವ್ಯವಸ್ಥೆಯಲ್ಲಿ ಕಟ್ಟಿಡಬೇಕಾಗುತ್ತೆ. ಈ ಎಕ್ಕದ ಒಂದು ಗಿಡದ ಎಲೆ ಹಾಗೆ ಕಾಂಡ ಮತ್ತು ಈ ಹೂಗಳು ಆದಷ್ಟು ಬಿಳಿ ಎಕ್ಕದ ಗಿಡ ಇದ್ದರೆ ಮತ್ತಷ್ಟು ಶುಭ ಎಂಬುದಾಗಿ ಹೇಳ್ತೀವಿ. ಇದನ್ನು ಕಪ್ಪು ವಸ್ತ್ರದಲ್ಲಿ, ಕಪ್ಪು ಬಟ್ಟೆಯಲ್ಲಿ ತಾವು ಕಟ್ಟಿಡಿ.
ಕಟ್ಟಿ ಎಲ್ಲಿ ಇಡಬೇಕು? ಮನೆಯ ಮುಖ್ಯ ದ್ವಾರದ ಒಳಭಾಗದ ಮೇಲ್ಭಾಗದಲ್ಲಿ, ಅಂದರೆ ಏನು ಎಂಟ್ರೆನ್ಸ್ ಆಗ್ತೀವಿ ಒಳಗಡೆ ಅಥವಾ ಹೊರಗಡೆ ಹೋಗ್ಲಿಕ್ಕಿರ್ತಕ್ಕಂತಹ ದಾರಿಯಲ್ಲಿ ಮೇಲ್ಭಾಗದಲ್ಲಿ, ಒಳಗಡೆನೇ ಹಾಕಿ, ತೊಂದರೆ ಇಲ್ಲ. ಆ ದಾರಿಯಲ್ಲಿ ಅಥವಾ ಆ ಬಾಗಿಲಿನ ಮೇಲ್ಭಾಗದಲ್ಲಿ ಕಪ್ಪು ವಸ್ತ್ರದಲ್ಲಿ ಈ ಒಂದು ಎಕ್ಕದ ಗಿಡದ ಕಾಂಡ, ಎಲೆ ಹಾಗೆ ಹೂವನ್ನು ತಾವು ಕಟ್ಟಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನು ಹಣಕಾಸಿನ ಸಮಸ್ಯೆ, ಸಾಲದಂತಹ ವಿಪತ್ತು, ಬಾಧೆ, ದಾರಿದ್ರ್ಯಗಳು ಉಂಟಾಗ್ತಾ ಇದೆ. ಜೊತೆಗೆ ಆ ಮನೆಯಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಹಣಕಾಸಿನ ಮುಗ್ಗಟ್ಟು ತೀವ್ರತರನಾಗಿ ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಹಣಕಾಸಿನ ಬೆಳವಣಿಗೆ ಆಗ್ತಾ ಇಲ್ಲ, ಪ್ರಬುದ್ಧತೆಯಿಂದ ನಡೀತಾ ಇಲ್ಲ, ಏನೋ ಒಂದು ದಾರಿದ್ರ್ಯ ಆವರಿಸ್ಕೊಂಡಿದೆ, ಹಣಕಾಸಿನ ಹಪಹಪಿ, ಸಾಲದಂತಹ ಪೀಡನೆ, ಅಥವಾ ಸಾಲಗಾರರು ಮನೆಗೆ ಬಂದು ಜಗಳ ಮಾಡಿ ಹೋಗ್ಬೋದು, ನಿಮ್ಮನ್ನು ಒಂದು ರೀತಿಯಲ್ಲಿ ಸ್ವೇಚ್ಛಾಚಾರವಾಗಿ ಬೈಬೋದು, ಅವರ ವರ್ತನೆ ನಿಮಗೆ ಮುನಿಸನ್ನು ತರಿಸ್ಬೋದು, ಇರುಸು ಮುರುಸಾಗ್ಬೋದು. ಇಲ್ಲಿ ನಿಮಗೆ ಅಪಮಾನ ಅವಮಾನ ಎಂಬತಕ್ಕಂಥದ್ದು ಈ ಹಣಕಾಸಿನ ಸಂಬಂಧಿತ ಬಾಧೆಗಳಿಂದ ನಡೀತಾ ಇರುತ್ತೆ. ಇವೆಲ್ಲದಕ್ಕೂ ಕೂಡ ಈ ಎಕ್ಕದ ಗಿಡದಿಂದ ಪರಿಹಾರ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಈ ಒಂದು ಕಾರ್ಯವನ್ನು ಮಾಡಿ, ಇದರಿಂದ ಫಲಿತಾಂಶವನ್ನು ಪಡೀರಿ. ಹಾಗೆ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಾವು ಅನುಷ್ಠಾನ ಮಾಡಿ, ಇದು ನಿಮ್ಮ ಒಂದು ಜೀವನಕ್ಕೆ ಲಾಭವಾಗಿ ಕೊಡುತ್ತೆ. ಯಾವುದೇ ದೊಡ್ಡ ಖರ್ಚಿಲ್ಲದೆ ಮಾಡುವಂಥ ಅಥವಾ ಖರ್ಚು ರಹಿತವಾಗಿರ್ತಕ್ಕಂಥ ಈ ಒಂದು ಅನುಷ್ಠಾನ ಸಂಕಲ್ಪಗಳನ್ನು ತಾವು ತಮ್ಮಲ್ಲೇ ಮಾಡ್ಕೊಳ್ಳೋದ್ರಿಂದ ಖಂಡಿತ ಇದರಿಂದ ಉಪಯುಕ್ತಕರವಾದಂಥ ಒಂದು ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ಹಾಗೆ ನೀವು ನಮ್ಮನ್ನು ನೇರವಾಗಿ ಭೇಟಿ ಆಗ್ಬೋದು. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋದಕ್ಕಿಂತ ಮುಂಚೆ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ದೂರದವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಫೋನಿನ ಮುಖಾಂತರ ತಿಳ್ಕೊಳ್ಬೋದಾಗಿದೆ. ಹಾಗೆ ಈ ಒಂದು ಅನುಷ್ಠಾನವನ್ನು ಮಾಡ್ತಾಯಿರಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.